ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಒಂದು ಅಪ್ಡೇಟ್ ಇದೆ eighteen four two thousand twenty five ಅಂದರೆ ನಿನ್ನೆಯಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಕ್ವಿಕ್ಕಾಗಿ ಮುಗಿಸ್ಬೋಣ. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೋಡಿ ಯಾವ್ಯಾವ ಕೋರ್ಸ್ಗಳು: ಇಂಜಿನಿಯರಿಂಗ್, ಯೋಗ ಮತ್ತು naturopathy, B Pharm and Pharm D, ಕೃಷಿ ವಿಜ್ಞಾನ ಕೋರ್ಸ್ಗಳು, veterinary, B S C nursing ಮತ್ತು ವೈದ್ಯಕೀಯ, ದಂತ ವೈದ್ಯಕೀಯ ಮತ್ತು ಆಯುಷ್ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ತಾವು ಸಲ್ಲಿಸಿರುವ ಅರ್ಜಿಯಲ್ಲಿ ತಪ್ಪಾಗಿ ಮಾಹಿತಿಯನ್ನು ನಮೂದಿಸಿ ತಿದ್ದುಪಡಿ ಮಾಡಲು ಇಚ್ಛಿಸಿದ್ದಲ್ಲಿ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ ಅಫಿಷಿಯಲ್ ಆಗಿ ಅಥಾರಿಟಿಯವರು ಬಿಟ್ಟಿರ್ತಕ್ಕಂಥ ಒಂದು ಅಪ್ಡೇಟ್ ಇದು. ಅಂದರೆ ಯಾರೆಲ್ಲ ಈ ಸಿ ಇ ಟಿ ಎಕ್ಸಾಮಿನೇಷನ್ ಬರಲಿಕ್ಕೆ, ಅಂದರೆ ವಿವಿಧ ವೃತ್ತಿಪರ ಕೋರ್ಸ್ ಕೋರ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಆನ್ಲೈನಲ್ಲಿ ಅರ್ಜಿನ ಯಾರೆಲ್ಲ ಹಾಕಿದಿರೋ, ಇನ್ ಕೇಸ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ತಪ್ಪುಗಳನ್ನ ಮಾಡಿದ್ರೆ ಕರೆಕ್ಷನ್ ವಿಂಡೋ ಓಪನ್ ಆಗಿದೆ ಈಗ. ಸೊ ನೀವು ಅಲ್ಲಿ ಕರೆಕ್ಷನ್ ಮಾಡಿಕೊಂಡು ಮತ್ತೆ ರೀಸಬ್ಮಿಟ್ ಮಾಡಲಿಕ್ಕೆ ನಿಮಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇನ್ನು ಮುಂದುವರೆದಂತೆ ಇದ್ರ ಬಗ್ಗೆ ಅವರು ಹೇಳಿದ್ದಾರೆ. ಈಗ ನೋಡಿ, ಎಲ್ಲಿಂದ ಎಲ್ಲಿವರೆಗೆ? ಹದಿನೆಂಟನೇ ತಾರೀಕಿಂದ ಹಿಡಿದು, ಅಂದರೆ ನಿನ್ನೆಯಿಂದ ನಿಮಗೆ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು, ಸೊ ನೆಕ್ಸ್ಟ್ ಮಂತ್ ತನಕ ನಿಮಗೆ ಟೈಮ್ ಇದೆ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ. ಅಭ್ಯರ್ಥಿಗಳು ಅರ್ಜಿಯಲ್ಲಿ ತಪ್ಪಾಗಿ ನಮೂದಿಸಿರುವ, ಅದು ಮೀಸಲಾತಿ ಆಗಿರ್ಬೋದು ಮತ್ತು ವಿಶೇಷ ಪ್ರವರ್ಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಶೈಕ್ಷಣಿಕ ವಿವರಗಳು, ಫಾರ್ ಎಕ್ಸಾಂಪಲ್ ನಿಮ್ಮ ಮಾರ್ಕ್ಸ್ ತಪ್ಪಾಗಿರ್ಬೋದು, ನಿಮ್ಮ ನೇಮ್ಸ್ ತಪ್ಪಾಗಿರ್ಬೋದು, ಪರ್ಸೆಂಟೇಜ್ ತಪ್ಪಾಗಿ ಕೊಟ್ಟಿರುವಂಥದ್ದು, ಇವೆಲ್ಲವನ್ನು ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಕ್ಲಾಸ್ ಕೋಡ್ ಆಗಿರ್ಬೋದು, for example A B C D ಅಂತ ಅವರೇ ಬ್ರಾಕೆಟ್ ಕೊಟ್ಟಿದ್ದಾರೆ ನೋಡಿ. ಸೊ ಆ ಒಂದು ಕೋಡ್ಸಲ್ಲಿ ಯಾವ್ದಾದ್ರು ಬೇರೆ ಕೋಡ್ಸನ್ನು ಮೆನ್ಷನ್ ಮಾಡಿದ್ರೆ ಸರಿಯಾದ ಕೋಡನ್ನು ನೀವು ಅಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದೆ. ಇವುಗಳನ್ನು ತಿದ್ದುಪಡಿ ಮಾಡಿಕೊಳ್ಳಬಹುದು ಅಂತ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟ್ ಸ್ಕಾಲ್ ಅಪ್ ಮಾಡ್ತೀನಿ ನೋಡಿ, ಇನ್ನೂ ಒಂದು ಎರಡು ಪ್ಯಾರಾಗ್ರಾಫ್ ಇದೆ ಈಗ ಅವರೇ ಹೇಳಿರುವಂಥದ್ದು. ನೋಡಿ, ಇಲ್ಲಿ ಅಭ್ಯರ್ಥಿಗಳು ಅರ್ಜಿಯಲ್ಲಿ ಅವರ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ, ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿಯ ನೋಂದಣಿ ಸಂಖ್ಯೆ, ಸೊ ರಿಜಿಸ್ಟರ್ ನಂಬರ್ ಅಂತ ನಾವೇನು ಹೇಳ್ತೀವಿ ಅಂದರೆ ಯಾವ ಇಯರಲ್ಲಿ ಎಕ್ಸಾಮ್ ಬರೆದ್ರೆ ಅದಕ್ಕೊಂದು ನಂಬರ್ ಬರುತ್ತೆ ಎಸ್ ಎಸ್ ಎಲ್ ಸಿ ಪರೀಕ್ಷೆದು. ಇನ್ನು ಎರಡನೇ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿಯ ನೋಂದಣಿ ಸಂಖ್ಯೆ ಇತ್ಯಾದಿ ಮಾಹಿತಿಗಳು ತಪ್ಪಾಗಿ ನಮೂದು ಮಾಡಿದ್ದಲ್ಲಿ ಅವುಗಳ ತಿದ್ದುಪಡಿಗೆ ಪ್ರಾಧಿಕಾರಕ್ಕೆ ಮನವಿಯನ್ನು ದಾಖಲೆ ಸಮೇತ ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಸೊ ಅವುಗಳ ತಿದ್ದುಪಡಿ ಮಾಡಬೇಕಾದ್ರೆ ಪ್ರಾಧಿಕಾರಕ್ಕೆ ರಿಕ್ವಿಷನ್ ಮಾಡಬೇಕು ವಿತ್ ದಾಖಲೆ ಜೊತೆಗೆ. ಈಗ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು S S L C marks card ನಂಬರನ್ನು ತಪ್ಪಾಗಿ ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳಿ, ಅದನ್ನು ನೀವು ಕರೆಕ್ಷನ್ ಮಾಡಬೇಕು, ತಿದ್ದುಪಡಿ ಮಾಡಬೇಕು ಅಂದರೆ original S L C marks card photo copy ಕಳಿಸ್ಬೇಕಾಗುತ್ತೆ ಅವ್ರಿಗೆ, ಒಂದು ಜೆರಾಕ್ಸ್ ಕಾಪಿಯನ್ನು. ಸೊ ನಿಮಗೆ ಈ ರೀತಿ ಆಗಿದೆ, ಅದನ್ನು ಈ ಥರ ಕರೆಕ್ಷನ್ ಮಾಡಬೇಕು, ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ನಾವು ಸಬ್ಮಿಟ್ ಮಾಡಿದ್ದೀವಿ ಅಂತ ಬರೆದು ಲೆಟರಲ್ಲಿ ನೀವು ಮೆನ್ಷನ್ ಮಾಡಿ ಅವ್ರು ಕಳಿಸ್ಬೇಕಾಗತ್ತೆ, ಅದನ್ನು ಹೇಳಿದ್ದಾರೆ ಇಲ್ಲಿ. ಸೊ ಇವೆಲ್ಲ ತಿದ್ದುಪಡಿ ಮಾಡಬೇಕಾದ್ರೆ ಯಾವ್ಯಾವುದೋ ನೇಮ್ಸ್ ಆಗಿರ್ಬೋದು, ಪೇರೆಂಟ್ಸ್ ನೇಮ್ಸ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, S S L C marks card numbers ಆಗಿರ್ಬೋದು ಮತ್ತು P U C marks card numbers ಆಗಿರ್ಬೋದು, ಅವುಗಳನ್ನು ಕರೆಕ್ಷನ್ ಮಾಡಬೇಕಾದ್ರೆ ರಿಕ್ವಿಷನ್ ಆಗಬೇಕು ಮತ್ತು ಪೂರಕವಾಗಿ ದಾಖಲೆಗಳನ್ನು ಅಟ್ಯಾಚ್ ಮಾಡಿ ಅವ್ರು ಕಳಿಸ್ಬೇಕಾಗತ್ತೆ. ನೋಡಿ, ಇಲ್ಲಿ ಹೇಳ್ತಾರೆ, ಅಭ್ಯರ್ಥಿಗಳು ಕೃಷಿಕರ ಕೋಟಾದಡಿ ಪ್ರಾಯೋಗಿಕ ಪರೀಕ್ಷೆ ಬರೆಯಲು ಸಿಇಟಿ ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿಯಲ್ಲಿ ಕೃಷಿಕರ ಕೋಟಾ ನಮೂದಿಸದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ತಿದ್ದುಪಡಿಗೆ ಅವಕಾಶವನ್ನು ನೀಡಲಾಗಿದೆ. ಇವರಿಗೆಲ್ಲ ಕಡಿಮೆ ಟೈಮ್ ಕೊಟ್ಟಿದ್ದಾರೆ ಈಗ. ಸೊ ಇವತ್ತು ಹತ್ತೊಂಬತ್ತು ಅಂದರೆ maybe in five to six days ಇದೆ.
ಹೊಸದಾಗಿ ಕೃಷಿಕರ ನಮೂದಿಸಿರತಕ್ಕಂಥ ದಿನ, ಕೃಷಿಕರ ಕೋಟಾ ನಮೂದಿಸಿದವರು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೋಡಿ ವೆಬ್ಸೈಟ್ ಕೊಟ್ಟಿದ್ದಾರೆ, H T T P slash P G admission dot K R dot N I C dot in U G C E T slash U G home dot A S P X ಅಂತ ವೆಬ್ಸೈಟ್ನಲ್ಲಿ ತಪ್ಪದೇ ದಾಖಲು ದಾಖಲೆಗಳನ್ನು ಅಪ್ಲೋಡ್ ಮಾಡುವುದು ಅಂತ ಹೇಳಿದ್ದಾರೆ. ಅಂದರೆ ಯಾವ ಕೋಟಾದಲ್ಲಿ ಅವರು ಎಕ್ಸಾಮನ್ನು ಬರೀಬೇಕು ಅಂತ ಅವರ ಅಪೇಕ್ಷೆ ಇತ್ತೋ ಆ ಕೋಟಾವನ್ನು ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಈಗ ಕೃಷಿಕರ ಕೋಟಾದಲ್ಲಿ ಒಂದು ಪ್ರಾಯೋಗಿಕ ಪರೀಕ್ಷೆಯನ್ನು ಬರೀಬೇಕು ಅಂತ ಅವರು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಿರ್ತಾರೆ. ಬಟ್ ಆ ಕೋಟಾವನ್ನು ಮೆನ್ಷನ್ ಮಾಡದೇ ಇದ್ದಾಗ ಅವ್ರಿಗೂ ಅವಕಾಶವನ್ನು ಮಾಡಿದರೆ ಮೆನ್ಷನ್ ಮಾಡಿ ಅಂತ. ಆದರೆ ಇಲ್ಲಿವರೆಗೆ ಸೊ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಅವಕಾಶವನ್ನು ಕೊಟ್ಟಿರೋದು. ಇವತ್ತು ಹತ್ತೊಂಬತ್ತು ಅಂದರೆ ಮೇ ಬಿ ಒಂದು ಫೈವ್ ಡೇಸ್ ಟೈಮ್ ಇದೆ, ಅಷ್ಟರೊಳಗಡೆ ಆ ಕೋಟಾವನ್ನು ಮೆನ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ವೆಬ್ಸೈಟಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ನಾನೇನು ವೆಬ್ಸೈಟ್ ಓದಿದೆ ಆ ವೆಬ್ಸೈಟನ್ನು. ಸೊ ಇದಿಷ್ಟು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಸೊ ಯಾರೆಲ್ಲ ವೃತ್ತಿಪರ ಕೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಆನ್ಲೈನ್ ಅಪ್ಲಿಕೇಶನ್ ಈಗ ಹಾಕಿ ಒಂದಷ್ಟು ತಪ್ಪುಗಳನ್ನು ಮಾಡಿದರೆ ಅವರಿಗೆ ತಿದ್ದುಪಡಿಗೆ ಅವಕಾಶವನ್ನು ಮಾಡಿದ್ದಾರೆ. ಒಂದು ಎರಡು ರೀತಿಯ ತಿದ್ದುಪಡಿ ಈಗ ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ. ಸೊ ಮೊದಲನೇ ತಿದ್ದುಪಡಿ ಬಂದು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈಗ, ಆಯಿತಾ. ಸೊ ಇದನ್ನ ಇದಾದ ನಂತರದಲ್ಲಿ ನೋಡಿ ಇನ್ನೊಂದು ತಿದ್ದುಪಡಿ ಹೇಳಿದ್ನಲ್ಲ, ಕೃಷಿಕರ ಕೋಟಾದಡಿ, ಅದ್ರ ಬಗ್ಗೆ ನಾನು ನಿಮಗೆ ಈಗ ಹೇಳಿದೆ ನಾನು. ಸೊ ಅದರ ಒಂದು ಕರೆಕ್ಷನ್ ಮಾಡಬೇಕು ಅಂದರೆ ಇಪ್ಪತ್ತು ನಾಲ್ಕು ಇಪ್ಪತ್ತೈದರ ತನಕ ಈಗ ಅವರು ಡೇಟನ್ನು ಕೊಟ್ಟಿರುವಂಥದ್ದು, ಅಂದರೆ ಫೈವ್ ಡೇಸ್ ಟೈಮನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಏನು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಂಥ ಅಭ್ಯರ್ಥಿಗಳಿಗೆ, ಅದನ್ನೆಲ್ಲವನ್ನು ಹೇಳಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.